ರಾಮನಗರ ಜಿಲ್ಲೆಯಲ್ಲಿ ಹೋರಾಟಗಾರರ ಹಕ್ಕನ್ನು ಕಿತ್ತುಕೊಂಡಿರುವ ಜಿಲ್ಲಾಧಿಕಾರಿಗಳ ವಿರುದ್ಧ ಜಿಲ್ಲೆಯ ಎಲ್ಲ ಹೋರಾಟಗಾರರು ಪ್ರತಿಭಟನೆಗೆ ಮುಂದಾಗುವಂತೆ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷ ಹಾಗೂ ಜಯಕರ್ನಾಟಕ ಸಂಘಟನೆಯ ಮಾಜಿ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಕರೆ ನೀಡಿದ್ದಾರೆ. ಕನಕಪುರ ನಗರದ ಅಂಬೇಡ್ಕರ್ ಭವನದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದ್ದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ 89ನೇ ಹುಟ್ಟುಹಬ್ಬದ ಹಾಗೂ ರೈತ ಸಂಘದ ಜಿಲ್ಲಾ ಯುವ ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಒಮ್ಮೆ ಅಧಿಕಾರವನ್ನು ಪಡೆಯಬೇಕಾದರೆ ಒದ್ದು ಕಿತ್ತುಕೊಂಡೆ ಎಂದು ಸಭೆಯೊಂದರಲ್ಲಿ ಹೇಳುತ್ತಾರೆ. ಹಾಗಾದರೆ ಹೋರಾಟಗಾರರ ಹಕ್ಕನ್ನು ಕಿತ್ತುಕೊಂಡಿರುವ ಜಿಲ್ಲಾಧಿಕಾರಿಗಳಿಗೆ ನಾವೇನು ಮಾಡಬೇಕು ಎಂದು ಪ್ರಶ್ನೆ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರೇ, ನಿಮಗೆ ಅಧಿಕಾರ ಸಿಗಲಿಲ್ಲವೆಂದು ನೀವು ಒದ್ದು ಕಿತ್ತುಕೊಂಡೆ ಎಂದು ಹೇಳುತ್ತೀರಿ. ಹಾಗಾದರೆ ನಮ್ಮ ಹೋರಾಟದ ಹಕ್ಕನ್ನು ಕಿತ್ತುಕೊಂಡಿರುವ ಅವಿವೇಕಿ ಜಿಲ್ಲಾಧಿಕಾರಿಯ ಕೊರಳುಪಟ್ಟಿ ಹಿಡಿದು ಕೇಳಬೇಕಾ ಅಥವಾ ಮಂಡ್ಯ ಭಾಗದ ಜನರಂತೆ ಜಿಲ್ಲಾಧಿಕಾರಿಗಳ ಕಚೇರಿಯ ಬೀಗ ಮುರಿದು ಕೊರಳುಪಟ್ಟಿ ಹಿಡಿದು ಇಲ್ಲೂ ಸಹ ಅದೇ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾ ಎಂದು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಹಾಗೆಯೇ ರಾಮನಗರ ಕ್ಷೇತ್ರದ ಶಾಸಕ ಇಕ್ಬಾಲ್ ಹುಸೇನ್ ರವರು ಹೊಂಗಾಣಿದೊಡ್ಡಿ ಗ್ರಾಮದ 66 ಎಕರೆ ಜಮೀನನ್ನು ಒಕ್ಕಲೆಬ್ಬಿಸಲು ಹೊರಟಿರುವ ಬಗ್ಗೆ ನಾವು ಲೋಕಾಯುಕ್ತದಲ್ಲಿ ದೂರು ಸಲ್ಲಿಸಿದ್ದೇವೆ. ಹಾರೋಹಳ್ಳಿಯ ಭಾಗದ ಕೈಗಾರಿಕಾ ಪ್ರದೇಶದಲ್ಲಿ ಇತ್ತೀಚೆಗೆ ಬಹಳಷ್ಟು ಬೆಂಕಿ ಪ್ರಕರಣಗಳು ಕಂಡುಬಂದರೂ ಸಹ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇಲ್ಲಿನ ಶಾಸಕರು 700 ಕೋಟಿ ಅನುದಾನವನ್ನು ಕ್ಷೇತ್ರಕ್ಕೆ ತರಲಾಗಿದೆ ಎಂದು ಹೇಳುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಶಾಸಕರು ಶ್ವೇತಪತ್ರವನ್ನು ಹೊರಡಿಸುವಂತೆ ಒತ್ತಾಯಿಸಿದ್ದಾರೆ. ಇವರು ಕೇವಲ ಗುದ್ದಲಿ ಹಿಡಿದುಕೊಂಡು ಪೂಜೆ ಮಾಡಿಕೊಂಡು ಜನರಿಗೆ ಸುಳ್ಳು ಹೇಳುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಹಾಗೆಯೇ ರಾಜ್ಯ ಸರ್ಕಾರ ಬಜೆಟ್ ಮಂಡನೆಯಲ್ಲಿ ಶೇಕಡ 28ರಷ್ಟು ಸಾಲ ಪಡೆದು ಸರ್ಕಾರ ನಡೆಸುವ ಮೂಲಕ ರೈತರನ್ನು ಮತ್ತು ಜನತೆಯನ್ನು ಸಾಲಗಾರರನ್ನಾಗಿ ಮಾಡಲು ಹೊರಟಿದೆ ಎಂದು ಕಿಡಿಕಾರಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತ ಸಂಘದ ರಾಮನಗರ ಜಿಲ್ಲಾ ಯುವ ಘಟಕದ ಉದ್ಘಾಟನೆಯನ್ನು ಮಾಡಲಾಯಿತು. ಸಮಾಜ ಸೇವಕ ಎಂಎನ್ ಅನಿಲ್ ಕುಮಾರ್ ಸೇರಿದಂತೆ ಅನೇಕ ಗಣ್ಯರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು.
ನಮ್ಮ ಡೀನ್ ಸಾಹೇಬ್ರೆ, ನಮ್ಮ ಕಾಲೇಜಿನ ವೀರಭದ್ರಪ್ಪನವರೇ, ಚನ್ನಪಟ್ಟಣ ತಾಲೂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗಣ್ಣವರೇ, ರಾಜಣ್ಣವರೇ, ಚೌಕಿಮಠ ಅವರೇ, ನಮ್ಮ ಕನಕಪುರ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ಸಿದ್ದೇಗೌಡ್ರೆ, ವಿಶೇಷವಾಗಿ ಮಂಡ್ಯ ಭಾಗದಿಂದ ಬಂದಿರತಕ್ಕಂಥ ನಮ್ಮ ಹಿರಿಯ ಹೋರಾಟಗಾರರು, ನಮ್ಮ ನರಸಣ್ಣವರ ಆತ್ಮೀಯರು, ನರಸಣ್ಣವ್ರ ಜೊತೆಲಿದ್ದಂಥವ್ರು, ನರಸಣ್ಣವ್ರ ಜೊತೆ ನಾನು ಕೂಡ ಹೋರಾಟ ಮಾಡಿದ್ದೀನಿ. ನಿಮ್ಮನ್ನು ನೋಡಿದ್ರೆ ನಾವು ನರಸಣ್ಣವ್ರು ನೋಡ್ದಂಗೆ ಆಗುತ್ತೆ. ಮತ್ತು ಪುಟ್ಲಿಂಗಯ್ಯನವರೇ, ಚೆಕ್ಕೆಪ್ಪೇಗೌಡ್ರೆ, ನಮ್ಮ ಹಿರಿಯರಾದಂಥ ನಮ್ಮ ಮಾರ್ಗದರ್ಶಕರಾದಂಥ ಕೂಗಿ ಗಿರಿಯಪ್ಪನವರೇ, ಚೀಟ್ಕುಪ್ಪೆ ರಾಜೇಶ್ ಅವರೇ, ನಮ್ಮ ಇನ್ನೊಬ್ಬರು ಕನ್ನಡಪುರ ಕಟ್ಟಾಳು ಕನ್ನಡ ಭಾಸ್ಕರ್ ಅವರೇ, ಮತ್ತು ಎಲ್ಲರೂ ಯಾರು ಕೂಡ ಯಾರಾದರೂ ನಮ್ಮ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರು ನನ್ನ ಸಹೋದರಿ, ನಿಮ್ಮ ಹೆಸರು ಗೊತ್ತಿಲ್ಲ ನನಗೆ, ರತ್ನಮ್ಮನವರೇ, ಇನ್ನೊಬ್ಬರು ಇವತ್ತು ಈ ಕಾರ್ಯಕ್ರಮಕ್ಕೆ ಮಾಡಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಹೆಗಲು ಕೊಟ್ಟಂಥ ನನ್ನ ಸಹೋದರರು, ಕರ್ನಾಟಕ ಸಂಘದ ಉಪಾಧ್ಯಕ್ಷರು, ನಗರಸಭಾ ಸದಸ್ಯರು ಕೂಡ ಆಗಿರ್ತಕ್ಕಂಥ ಸ್ಟುಡಿಯೋ ಚಂದ್ರೂರವರೇ, ನಿಮ್ಮನ್ನು ವಿಶೇಷವಾಗಿ ನಾವು ನೆನಪಿಸ್ಕೊಳ್ಬೇಕು. ಮತ್ತು ನಮ್ಮ ಮಾಧ್ಯಮದ ಸ್ನೇಹಿತರು, ನಮ್ಮ ವಿಜಯವಾಣಿ ಪತ್ರಿಕೆಯ ವರದಿಗಾರರಾಗಿರ್ತಕ್ಕಂಥ ಸುರೇಶ್ರವರು, ನಮ್ಮ PK ಚಾನಲ್ನ ಕಬಳೆಗೌಡರು, ನಮ್ಮ ಜನನಂದನ ಚಾನಲ್ನ ನಮ್ಮ ಉಮಾಶಂಕರ್ ಅವರು, ವಿಜಯ ಕರ್ನಾಟಕದ ರಿಪೋರ್ಟರ್ ಆಗಿದ್ದಂಥ ಹುಚ್ಚಪ್ಪನವರು ಕೂಡ ಬಂದಿದ್ದರು. ಮತ್ತು ಈಗ ತಾನೇ ಬೆಳಗ್ಗೆಯಿಂದನೂ ಕೂಡ ಇದು ನನ್ನ ಭಾಷಣ ಮತ್ತು ವಂದನಾರ್ಪಣೆ ಎರಡೂ ಮಾಡ್ಬಿಡ್ತಾ ಇದ್ದೀನಿ, ದಯವಿಟ್ಟು ಕಾಲಾಗಿರೋದ್ರಿಂದ. ಆಮೇಲೆ ಅಧ್ಯಕ್ಷರ ಭಾಷಣ ಆದಂಗೆ ಅಧ್ಯಕ್ಷರಂತೆ ಮಾಡ್ತಾರಣ, ಅಭಿನಂದನೆ ನಾನು ಯಾರನ್ನೂ ಮಿಸ್ ಮಾಡ್ದಂಗೆ ಹೇಳ್ಬಿಡ್ತೀನಿ ಇದರಲ್ಲೇ. ಮತ್ತು ಬೆಳಗ್ಗೆಯಿಂದನೂ ಕೂಡ ನಮ್ಮ ಚಂದ್ರಾಜು ಮತ್ತು ತಂಡದವರು ರೈತ ಗೀತೆಗಳನ್ನು ಹೇಳಿ ನಮ್ಮನ್ನೆಲ್ಲರನ್ನೂ ಕೂಡ ರಂಜಿಸಿದ್ದಾರೆ. ಹಾಗೆ ಇನ್ನೊಬ್ಬರು ನಮ್ಮ ಅರ್ಬನ್ ಬ್ಯಾಂಕ್ನ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಕಬ್ಬಳೆಗೌಡರು ಬರಬೇಕಿತ್ತು. ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರಿಗೆ ನಾನು ಅಭಿನಂದನೆ, ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಇನ್ನೊಬ್ಬರು ಸಿಂಧೂರ್ ಗ್ರೂಪ್ನ ಮಾಲೀಕರು ಗುಂಡಣ್ಣ ಅವರು, ಅವರು ಕೂಡ ಬರಬೇಕಿತ್ತು. ನಮ್ಮ ಈ ಕಾರ್ಯಕ್ರಮಕ್ಕೆ ರೈತರ ಪರವಾಗಿ ನಾವು ಇರ್ತೀವಿ ಅಂತೇಳಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಇನ್ನೊಬ್ಬರು ಸಮಾಜ ಸೇವಕರು ಮರಳವಾಡಿ ಅನಿಲ್ ಅಣ್ಣವರು, ಅವರು ಮೋಸ್ಟ್ಲಿ ನಾವೆಲ್ಲ ಊಟ ಮಾಡೋ ಟೈಮ್ ಬಂದರೂ ಬರ್ಬೋದು, ಬರ್ತಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮದ ಮೂಲಕ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಮತ್ತೆ ಈ ಜಿಲ್ಲೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ನಮ್ಮ ಮಲ್ಲಯ್ಯನವರು ಈ ಕಡೆ ಕೇಳಬೇಕು ದಯವಿಟ್ಟು. ಮಲ್ಲಣ್ಣವರು ಈಗ ತಾನೇ ಶ್ರೀಕಂಠ ಅವರು ಒಂದಷ್ಟು ವಿಚಾರಗಳನ್ನು ಹೇಳಿದ್ರು. ನಾವೆಲ್ಲರೂ ಕೂಡ ಆ ವಿಚಾರಗಳನ್ನ ಮೈಗೂಡಿಸ್ಕೋಬೇಕು. ಎಲ್ಲೋ ಸಂಘಟನೆ ದಿಕ್ಕು ತಪ್ತಾ ಇದ್ದಾವೆ ಅಂತಕ್ಕಂಥ ಮಾತನ್ನ ಅವರ ಮನದಾಳದ ಮಾತನ್ನ ಹೇಳಿದ್ರು. ಹಾಗಾದ್ರೆ ಸಾರ್ವಜನಿಕ ವಲಯದಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಇದೆ ಅಂತಕ್ಕಂಥದ್ದು ಕೂಡ ನಾವು ಅರ್ಥಕೋಬೇಕು. ನಮ್ಮ ಹೋರಾಟಗಾರರಿಗೆ ನಮ್ಮ ಬೆನ್ನು ನಮ್ಗೆ ಕಾಣೋದಿಲ್ಲ, ನಾನು ಮಾಡೋದೆಲ್ಲ ಸರಿ ಅನ್ಕೊಂಡು ನಾವು ಮುನ್ನುಗ್ಕೊಂಡು ಹೋಗ್ತಿರ್ತೀವಿ. ಹೀಗೆ ಇಂಥ ವ್ಯಕ್ತಿಗಳು, ಪ್ರತಿಷ್ಠಿತ ವ್ಯಕ್ತಿಗಳು ಸಮಾಜದಲ್ಲಿ ನಮ್ಮನ್ನ ದಿನನಿತ್ಯನೂ ಕೂಡ ಅವ್ರನ್ನ ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆ ಕಾರಣದಿಂದ ಈಗ ರೈತ ಸಂಘದ ಎಷ್ಟು ಗುಂಪುಗಳು, ಕನ್ನಡ ಪರ ಸಂಘಟನೆಗಳು ಎಷ್ಟು ಗುಂಪುಗಳಿದ್ದಾವೆ, ಯಾರ್ಯಾರ ಅವತಾರಗಳು ಏನೇನು ಅಂತಕ್ಕಂಥದ್ದನ್ನ ಜನರು ಹೆಂಗ್ ತಿಳ್ಕೊಂಡಿರ್ತಾರೆ, ಇವೆಲ್ಲವನ್ನೂ ಕೂಡ ನಾವೆಲ್ಲ ಕೂಡ ಮನ್ಗಂಡು. ನಮ್ಮ ಲೋಕೇಶ್ ಅವರು ಮಾಗಡಿ ಭಾಗದಲ್ಲಿ ಬಹಳ ಯಶಸ್ವಿಯಾಗಿ ತಾಲೂಕು ಅಧ್ಯಕ್ಷರು ಬಹಳ ಹೋರಾಟ ಮಾಡ್ಕೊ ಬರ್ತಾರೆ. ಅವರು ಕೂಡ ನಮ್ಮಂಗೇನೆ ರಾಜಕೀಯ ವ್ಯಕ್ತಿಗಳನ್ನೆಲ್ಲ ವಿರೋಧ ಮಾಡ್ಕೊಂಬಂದ್ರು. ನಾನು ಇನ್ನೊಂದು ಹೇಳ್ತೀನಿ, ನಮ್ಮ ಜಿಲ್ಲೆನಲ್ಲಿ ನಮ್ಮ ಹೋರಾಟದ ಹಕ್ಕನ್ನು ಕಿತ್ಕೊಂಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ವಿರುದ್ಧ ರಾಮನಗರ ಜಿಲ್ಲೆಯ ನಾವೆಲ್ಲ ಹೋರಾಟಗಾರರು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಮ್ಮ ಕ್ಷೇತ್ರದ ಉಪಮುಖ್ಯಮಂತ್ರಿಗಳು ಒಂದು ಮಾತು ಹೇಳ್ತಾರೆ, ಶಿವಕುಮಾರ್ ಅವರು, DK Shivakumar ಅವರು, ನಾನು ಒಂದು ಸಮಯದಲ್ಲಿ ಅಧಿಕಾರವನ್ನು ಒದ್ದು ಕಿತ್ಕೊಂಡೆ ಅಂತಂತ ಹೇಳಿ ನಿಮ್ಮ ಮಾಧ್ಯಮದಲ್ಲಿ ಕೂಡ ನೋಡಿದ್ದೀನಿ, ಒದ್ದು ಕಿತ್ಕೊಂಡೆ. ಹಾಗಾದ್ರೆ ನಮ್ಮ ಹೋರಾಟವನ್ನು ಕಿತ್ಕೊಂಡಿರ್ತಕ್ಕಂಥ DCಗೆ ನಾವೇನ್ ಮಾಡ್ಬೇಕು ನೀವೇ ಹೇಳಿ? ನಿಮ್ಗೆ ಅಧಿಕಾರ ಸಿಗ್ಲಿಲ್ಲ ಅಂತೇಳಿ ನೀವು ಒದ್ದು ಕಿತ್ಕೊಂಡ್ರಿ, ನಮ್ಮ ಹೋರಾಟದ ಹಕ್ಕನ್ನ ಕಿತ್ಕೊಂಡಿರ್ತಕ್ಕಂಥ ಈ ಅವಿವೇಕಿ ಜಿಲ್ಲಾಧಿಕಾರಿಗೆ ನಾವಾಗಾದ್ರೆ ಕೊರಳು ಪಟ್ಟಿ ಹಿಡ್ಕೊಂಡು ಕೇಳಬೇಕಾ? ಅಥವಾ ಮಂಡ್ಯ ಭಾಗದಲ್ಲಿ ನಮ್ಮ ಇವತ್ತು ಕೆಂಪುಗೌಡರು ಬರಲಿಲ್ಲ, ಯಾಕೋ ಬರ್ತಾರೆ ಅಂತ ಅನ್ಕೊಂಡಿದ್ದೆ ಮಂಡ್ಯ ಮುಖಂಡರು. ಅಲ್ಲಿ ಹೆಂಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಗೇಟನ್ನು ಮುರಿದು ಒಳಗೆ ನುಗ್ಗಿದ್ರು, ಅದೇ ಮಾದರಿಯಲ್ಲಿ ನಾವು ಕೂಡ ನುಗ್ಗಿ ಈ ಜಿಲ್ಲಾಧಿಕಾರಿಗಳ ಕೊಳಪಟ್ಟಿ ಹಿಡ್ಕೋಬೇಕು ಅಂತಕ್ಕಂಥದ್ದನ್ನ ಈ ಸಭೆಯಲ್ಲಿ ಮಲ್ಲಯ್ಯನವ್ರು ನಿರ್ಣಯ ಮಾಡಿ ಹೇಳ್ಬೇಕು ನೀವು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟಗಾರರ ಹೋರಾಟಕ್ಕೆ ಯಾವುದೇ ಈ ಜಿಲ್ಲೆನಲ್ಲಿ ಮನ್ನಣೆ ಇಲ್ಲ. ನಾವೀಗಾಗಲೇ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ರು ಕೂಡ ಪೊಲೀಸ್ನವ್ರನ್ನ ಬಿಟ್ಟು ನಮ್ಮನ್ನು ಅರೆಸ್ಟ್ ಮಾಡಿ ತುಂಬಿ ನಮ್ಮ ಬಗ್ಗೆ ಕೇಸ್ಗಳಾಕಿಸಿ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಹೊರಟಿರ್ತಕ್ಕಂಥ ಇಂಥ ಜಿಲ್ಲಾಧಿಕಾರಿಗಳ ವಿರುದ್ಧ ಒಂದು ಖಂಡನಾ ನಿರ್ಣಯವನ್ನು ಈ ಸಭೆಯಲ್ಲಿ ನೀವು ಮಂಡಿಸಬೇಕು. ಮುಂದಿನ ಹೋರಾಟದ ಬಗ್ಗೆ ನೀವು ಚರ್ಚೆ ಮಾಡಬೇಕು. ಇಲ್ಲ ಅಂತಂದ್ರೆ ಹೋರಾಟಗಾರರಿಗೆ ಎಲ್ಲೋ ಒಂದ್ ಕಡೆ ಮನಸ್ಸಿನ ಸ್ಥೈರ್ಯಗಳು ಕುಗ್ಗು. ನಮ್ಮ ಲೋಕೇಶ್ ಆಗ್ಲೇ ಮನಸ್ಸಲ್ಲಿ ಅನ್ಕೊಂಡಿರ್ತಾನೆ, ಏನ್ ಎಷ್ಟು ದಿನ ಬರೋದು, ಏನ್ ಬರೋದು, ಏನು ಮಾಡೋಕ್ಕಾಯ್ತಲ್ವಲ್ಲ ಈ DCನ ಅಂತ. ಇಲ್ಲ, DC ಈ ಜಿಲ್ಲೆ ಬಿಟ್ಟು ತೊಲಗಬೇಕು. ನಾವೆಲ್ಲರೂ ಕೂಡ ಯಾರು ಕೂಡ ಈ DC ಇರೋವರೆಗೂ ಜಿಲ್ಲಾಧಿಕಾರಿ ಕಚೇರಿಗೆ ಕಾಲಾಕೋದಿಲ್ಲ ಅಂತಂತೇಳಿ ಒಂದು ಪ್ರತಿಜ್ಞೆ ಮಾಡಬೇಕು. ಮುಖ್ಯಮಂತ್ರಿಗಳ ಜೊತೆ ಕೂಡ ನಮ್ಮ ಮಲ್ಲಯ್ಯನವರು ಮೊನ್ನೆ ಬಜೆಟ್ ಮೀಟಿಂಗ್ ಅಲ್ಲಿ ಹೋಗಿ ಮಾತಾಡಿದ್ದಾರೆ ಖುದ್ದು, ಈ ಜಿಲ್ಲಾಧಿಕಾರಿಗಳ ಬಗ್ಗೆ ಎಲ್ಲವನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಇದನ್ನ ನಾನು ಯಾಕೆ ಈ ಸಂದರ್ಭ ಮತ್ತೆ ಈಗ ನೋಡಿ, ರಾಜಕಾರಣಿಗಳು ನಮ್ಮ ರೈತರ ಭೂಮಿಯನ್ನು ನಮ್ಮ ಹೊಂಗಾಣಿದೊಡ್ಡಿ ಗ್ರಾಮದಲ್ಲಿ ಈಗಾಗಲೇ ರಾಮನಗರ ಕ್ಷೇತ್ರದ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರವರು 66 ಎಕರೆ ಜಮೀನು ಒಂದು ಗ್ರಾಮವನ್ನೇ ಒಕ್ಲೆಬ್ಬಿಸಿರುವಂಥದ್ದು ಈಗಾಗಲೇ ನಾವು ಮೊಕದ್ದಮೆ ಹೂಡಿದ್ದೀವಿ, ಲೋಕಾಯುಕ್ತದಲ್ಲಿ ಕೇಸ್ ಹಾಕಿದ್ದೀವಿ. ಅವ್ರ ಪರವಾಗಿ ನಮ್ಮ ಮುನ್ರಾಜ್ ಅವರು, ನಾವು ಪ್ರಾಮಾಣಿಕವಾಗಿ ಆ ಗ್ರಾಮದ ರೈತರ ಪರವಾಗಿ ಕೂಡ ನಾವು ಹೋರಾಟ ಮಾಡ್ತಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಇವತ್ತು 89ನೇ ಹುಟ್ಟುಹಬ್ಬ ಪ್ರೊಫೆಸರ್ ನಂಜುಂಡಸ್ವಾಮಿರವರು ನಮ್ಮ ಈ ತಾಲೂಕಿನ ಅಳಿಯ ಮರಳವಾಡಿ ಅವರು, ಅವರ ಶ್ರೀಮತಿಯವರು ನಮ್ಮ ಮರಳವಾಡಿ, ಆರೋಹಳ್ಳಿ ತಾಲೂಕಿನ ಮರಳವಾಡಿಯವರು. ಈ ತಾಲೂಕಿನ ಜನ ನಮ್ಮ ಉಮೇಶ್ ರಾವ್ ಅಂತಂತೇಳಿ ಒಬ್ಬರು ನಮ್ಮ ಲೀಡರ್ ಇದ್ದಾರೆ ಇಲ್ಲಿ, ನಮ್ಮ PGR Shinde ಅವರು ಆತ್ಮೀಯರು, ಅವರು ಕೂಡ ಅವ್ರ ರಿಲೇಷನ್ ಅಂತೆ ಹುಡುಗಿ. ನಿನ್ನೆ ನನಗೆ ಈ ಕಾರ್ಯಕ್ರಮದ ಬ್ಯಾನರ್ಗಳೆಲ್ಲ ನೋಡ್ಬಿಟ್ಟು ಫೋನ್ ಮಾಡಿ ಹೇಳಿದ್ರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ನಮ್ಮ ನೆಂಟರು, ನಾನು ಅವ್ರ ಸಮುದಾಯದ ಒಂದು ಕಾರ್ಯಕ್ರಮ ಇದೆ, ಇಲ್ಲ ನಾನು ಬರ್ತಿದ್ದೆ ಅಂತ ವಾಲಂಟಿಯರ್ ನೋಡ್ಬಿಟ್ಟು ಪಾಪ ಅವ್ರನ್ನ ನಾವು ಕರೆದೂ ಇರಲಿಲ್ಲ. ಹಾಗಾಗಿ ನಂಜುಂಡಸ್ವಾಮಿ ಅವ್ರ ಬಗ್ಗೆ ಅವ್ರದೇ ಆದಂಥ ಚಿಂತನೆಗಳ ಬಗ್ಗೆ ಬಹಳ ಅಭಿಮಾನಿಗಳ ವರ್ಗ ಇದೆ, ಕರ್ನಾಟಕ ರಾಜ್ಯಾದ್ಯಂತ ಅಭಿಮಾನಿಗಳ ವರ್ಗ ಇದೆ. ಆ ನಿಟ್ಟಿನಲ್ಲಿ ನಾನು ಈ ಸರ್ಕಾರಕ್ಕೆ, ಈ ಸಭೆ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ.
ಎಲ್ಲ ಮಹನೀಯರ ಪುತ್ಥಳಿಯನ್ನು ವಿಧಾನಸೌಧದ ಮುಂದೆ ನಿರ್ಮಿಸಿದ್ದೀರಿ. ನಮ್ಮ ರೈತ ಹೋರಾಟ ಕೆಚ್ಚದೆಯ ರೈತ ಹೋರಾಟಗಾರರು ಎರಡು ಮೂರು ಬಾರಿ ವಿಧಾನಸಭೆಗೆ ಹೋಗಿ ಗರ್ಜನೆ ಮಾಡಿದ, ರೈತರ ಪರವಾಗಿ ಗರ್ಜನೆ ಮಾಡಿದಂಥ ನಂಜುಂಡಸ್ವಾಮಿಯವರ ಪ್ರತಿಮೆಯನ್ನು ನೀವು ಮಾಡಲಿಲ್ಲ. ಮುಂದಿನ ವರ್ಷದೊಳಗೆ ಈ ರಾಜ್ಯ ಸರ್ಕಾರ ಮಾಡಬೇಕು ಅಂತಂತೇಳಿ ಮುಖ್ಯಮಂತ್ರಿಗಳವರಿಗೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದ ನಾವೆಲ್ಲ ತಂಡ ಹೋಗಿ ಒಂದು ಅಪೀಲ್ ಮಾಡ್ಕೋಬೇಕು ಅಂತಕ್ಕಂಥ ನಡೆಯನ್ನು ಕೂಡ ಈ ಸಭೆ ಮಾಡಬೇಕು ಅಂತಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತೆ ನಮ್ಮೆಲ್ಲ ಹೋರಾಟಗಾರರ ಫಲವಾಗಿ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡಿಕೊಡ್ತಾ ಇದ್ದೀವಿ. ಆದರೂ ಕೂಡ ಹಾರೋಹಳ್ಳಿ ಭಾಗದಲ್ಲಿ, ನಮ್ಮ ಹಾರೋಹಳ್ಳಿ ಭಾಗದ ಒಂದಷ್ಟು ಜನ ರೈತರು ಬಂದಿರಬೇಕು. ಇತ್ತೀಚೆ ನೋಡಿ, ಇಂಡಸ್ಟ್ರಿಯಲ್ ಏರಿಯಾ ಇದೆ. ಇತ್ತೀಚಿನ ದಿನಗಳಲ್ಲಿ ಒಂದು ತಿಂಗಳಲ್ಲಿ 4ರಿಂದ 5 ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿದೆ. ಆ ಭಾಗದಲ್ಲಿ ಏನು ಇಂಡಸ್ಟ್ರಿಯಲ್ ಇದೆ, ಅಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಕಲ್ಮಶ ಆಗ್ತಿದೆ. ಎಲ್ಲ ವೇಸ್ಟೇಜ್ಗಳನ್ನು ಬಿಟ್ಟು ನಮ್ಮ ರೈತರ ಜಮೀನುಗಳು ಹಾಳಾಗ್ತಿದ್ದಾವೆ, ರೈತರು ಆ ಕೆರೆ ಕಟ್ಟೆಗಳು ಹಾಳಾಗ್ತಾ ಇದ್ದಾವೆ, ಅಲ್ಲಿ ದನ ಕರುಗಳು ಸಾಯ್ತಾ ಇದ್ದಾವೆ, ಜಾನುವಾರುಗಳು ಸಾಯ್ತಾ ಇದ್ದಾವೆ. ಇದ್ರ ಬಗ್ಗೆ ಮತ್ತೆ ಅಲ್ಲೊಂದು ಫೈರ್ ಸ್ಟೇಷನ್ ಬೇಕು ಅಂತಂತೇಳಿ ಇಷ್ಟು ಒತ್ತಾಯ ಇದ್ರೂ ಕೂಡ ಯಾರು ಕೂಡ ಇನ್ನು ತಲೆ, ರಾಮನಗರದ ಶಾಸಕರೊಬ್ರು ಇದ್ದಾರೆ, ಇಕ್ಬಾಲ್ ಹುಸೇನ್ ಅಂತಂತೇಳಿ. ಒಂದು ಆರೆ ಹಿಡ್ಕೊಂಡು ಒಂದು ಗುದ್ಲಿ ಹಿಡ್ಕೊಂಡು ನಿಂತ್ಕೊಂಡು ಒಂದು ಪೂಜೆ ಮಾಡೋದು ಬಿಟ್ರೆ ಯಾವುದೇ ಕೆಲಸ. ಮತ್ತೆ 700 ಕೋಟಿ ಹಣವನ್ನ ನಾನು ರಾಮನಗರ ಜಿಲ್ಲೆಗೆ ತಂದಿದ್ದೀನಿ ಅಂತಂತೇಳಿ ಸುಳ್ಳನ್ನು ಹೇಳ್ಕೊಂಡು ತಿರ್ತಿರ್ತಕ್ಕಂಥ ಇಂಥ ಶಾಸಕರ ಬಂಡವಾಳವನ್ನ ಇನ್ನೊಂದು ನಮ್ಮ ಮಲ್ಲಯ್ಯನವರ ನೇತೃತ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿ ರಾಮನಗರ ಜಿಲ್ಲಾ ಹೆಡ್ ಕ್ವಾರ್ಟರ್ ಮಾಡ್ತೀವಿ. ಒಂದು ಶ್ವೇತಪತ್ರ ಹೊರಡಿಸ್ಬೇಕು. 700 ಕೋಟಿ ಎಲ್ಲಿ ತಂದಿದ್ದೀರಿ, ಯಾಕೆ ಜನರಿಗೆ ಸುಳ್ಳು ಹೇಳ್ತಿದ್ದೀರಿ? ಬರೀ ಗುದ್ಲಿ ಹಿಡ್ಕೊಳ್ಳೋದು, ಆರೆ ಹಿಡ್ಕೊಳ್ಳೋದು, ಪೂಜೆ ಮಾಡೋದು, ಜನರಿಗೆಲ್ಲ ಸುಳ್ಳು ಹೇಳ್ಕೊಬರೋದು. ಈಗಾಗಲೇ ಈ ಸರ್ಕಾರ ದರಿದ್ರ ಭಾಗ್ಯಗಳನ್ನು ಕೊಟ್ಟು ಈಗಾಗಲೇ ಬೀದಿಗೆ ಬಂದ್ಬಿಟ್ಟಿದೆ. ನೆನ್ನೆ ಬಜೆಟ್ ನೋಡಿದಿರಿ ನೀವು, 28% ಸಾಲ ಅಂತಂತೇಳಿ ಘೋಷಣೆ ಮಾಡ್ಕೊಂಡಿದ್ದಂತ ಈ ಸರ್ಕಾರ ನಾಚಿಕೆ ಆಗ್ಬೇಕು. ಆಯವ್ಯಯ ನೋಡಿದೆ ನಾನು ಬಜೆಟ್ನಲ್ಲಿ. ಅದನ್ನು ಯಾರು ಈ 4,09,000 ಕೋಟಿ ಬಜೆಟ್ ಅನ್ನ ಏನು ಈ ಮುಖ್ಯಮಂತ್ರಿಗಳು ನಿನ್ನೆ ಮಂಡನೆ ಮಾಡಿದ್ದಾರೆ, ಅದರಲ್ಲಿ ಯಾವ ಮೂಲದಿಂದ ನಾನು ಯಾವ್ಯಾವ ಇದನ್ನ ಸಂಪನ್ಮೂಲ ತರ್ತೀನಿ ಅಂತಕ್ಕಂಥದ್ದನ್ನ ಒಂದು ಲಿಸ್ಟ್ ನೋಡಿದೆ ಮಲ್ಲಣ್ಣವರೇ. 28%ನ ಸಾಲ ತರ್ತಾರಂತೆ. ನಾಚಿಕೆ ಆಗ್ಬಾರ್ದ ನಿಮ್ಗೆ ಮುಖ್ಯಮಂತ್ರಿಗಳೇ? ಇದನ್ನ ನಮ್ಮ ರೈತರ ತಲೆ ಮೇಲೆ ಹಾಕೋದು. ಈ 20% ಯಾವುದು ಸಾಲ ತಂದ್ಬಿಟ್ಟು ನಮ್ಮ ರೈತರ ತಲೆ ಮೇಲೆ ಟ್ಯಾಕ್ಸ್ ರೂಪದಲ್ಲಿ ನಮ್ಮ ನೋಡಿ, ನಮ್ಮ ಅಫಿಷಿಯಲ್ಸ್ಗಳು ಅವ್ರಿಗೆ ಟ್ಯಾಕ್ಸ್ ರೂಪದಲ್ಲಿ, ನಮಗೆ ಕಂದಾಯ ರೂಪದಲ್ಲಿ ನಮ್ಗೆ ಹಾಕುವಂಥದ್ದು. ಸಾಲ ತಂದು ಮಾಡಕ್ ನೀನೇ ಬೇಕೇ? ನೋಡಿ, ಸುಮಾರು ವೀರೇಂದ್ರ ಪಾಟೀಲ್ ಮೋಸ್ಟ್ಲಿ ನಾನು ತಿಳ್ಕೊಂಡಂತ ಈ ಎಲ್ಲ ವೀರೇಂದ್ರ ಪಾಟೀಲ್ ಲಾಸ್ಟ್ ಇರಬೇಕು ಅನ್ಸುತ್ತೆ. ದೇವೇಗೌಡರು ಮುಖ್ಯಮಂತ್ರಿ ಆಗಿರೋ ಗಂಟನೂ ಕೂಡ ಒಂದು ಈ ಕೋತ ಬಜೆಟ್ ಅನ್ನ ಮಂಡನೆ ಮಾಡ್ತಿರ್ಲಿಲ್ಲ. ಸರಿದೂಗಿಸ್ಕೊಂಡು ಬಂದು ಸಮಾನವಾಗಿ ಆ ಸಂಪಾದನೆ ಮತ್ತು ವೆಚ್ಚ ಎರಡನ್ನೂ ಕೂಡ ಸರಿದೂಗಿಸ್ಕೊಂಡು ಬರ್ತಿದ್ರು. ಅದಾದ ನಂತರ ನೋಡಿ ಪೈಪೋಟಿ ಆದಂತ ಮುಖ್ಯಮಂತ್ರಿಗಳು ದಿನನಿತ್ಯನೂ ಪೈಪೋಟಿ. ನೀನು 10,000 ಕೋಟಿ ಸಾಲ ಮಾಡಿದ್ರೆ ಇನ್ನೊಂದು ಬರೋ 20,000 ಕೋಟಿ ಸಾಲ ಮಾಡೋದು, ಆಮೇಲೆ ಲಕ್ಷ ಕೋಟಿ ಸಾಲ ಮಾಡೋದು. ಇದು ಎಲ್ಲ ನಮ್ಮ ರೈತರ ಮೇಲೆ ಹಾಕೊಂಡ್ ಬಂದಿರತಕ್ಕಂಥ ಹೊರೆ. ಹಾಗಾಗಿ ನಮ್ಮನ್ನ ಆಳ್ತಕ್ಕಂಥ ಯಾವುದೇ ಸರ್ಕಾರಗಳು ಕೂಡ ನಮ್ಮನ್ನ ರೈತರ ಪರವಾಗಿ ಬರ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಚಿಕ್ಕದಾದಂಥ ಚೊಕ್ಕದಾದಂಥ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಜನಸಂಖ್ಯೆ ಬರಬೇಕಿತ್ತು ಅಂತೇಳಿ ನಮ್ಮ ನಿರೀಕ್ಷೆ ಇತ್ತು. ಒಂದಷ್ಟು ಜನ ಏನೋ ಕಾರಣಾಂತರದಿಂದ ಬರ್ಲಿಕ್ಕಾಗಲಿಲ್ಲ. ಆದ್ರೂ ಕೂಡ ನಮ್ಮ ಅಂಬೇಡ್ಕರ್ ಭವನದಲ್ಲಿ ಒಂದು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ಮಾಡೋದು, ಏನಾರ ಲೋಪ ಆಗಿದ್ರೆ ನಮ್ಮ ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ, ನಮ್ಮ ಇನ್ನೊಂದು ಕ್ಷಮೆ ಇರಲಿ, ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷರನ್ನೇ ನಾನು ಮರೆತುಬಿಟ್ಟಿದ್ದೆ. ನಮ್ಮ ಸ್ನೇಹಿತರವರು, ಆತ್ಮೀಯರು, ನಮ್ಮ ಚಂದ್ರಶೇಖರ್ ಅವರು ಬಹಳ ಉತ್ಸಾಹಿಗಳು. ನಮ್ಮ ರಾಜ್ಯಾಧ್ಯಕ್ಷರ ಜೊತೆಲಿ ನಿಕಟ ಸಂಪರ್ಕವನ್ನು ಹೊಂದಿಕೊಂಡು ನಮ್ಮ ರಾಮನಗರ ಜಿಲ್ಲೆಗೆ ನಮ್ಮ ಮುನ್ರಾಜ್ ಅವರಿಗೆ ಬಹಳ ಆತ್ಮೀಯರು. ಹಾಗಾಗಿ ಅವರು ಕೂಡ ಬೆಂಗಳೂರು ಭಾಗದಲ್ಲಿ ಒಳ್ಳೊಳ್ಳೆ ಹೋರಾಟಗಳು ನಮ್ಮ ಜೊತೆಲೆಲ್ಲವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ನಿಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನೀವು ಕೂಡ ಭಾಗವಹಿಸೋದಕ್ಕೆ ನಮಗೆಲ್ಲ ಕೂಡ ಹೆಮ್ಮೆ ಇದೆ. ಹಾಗಾಗಿ ಇನ್ನೇನೋ ಎಲ್ರಿಗೂ ಊಟಕ್ಕೆ ಸಮಯ ಆಗಿದೆ. ಅಧ್ಯಕ್ಷತೆ ಭಾಷಣ ಮಲ್ಲಣ್ಣವರು ಒಂದೆರಡು ಮಾತಾಡ್ತಾರೆ. ಅವರು ಮಾತಾಡೋದ ತಕ್ಷಣ ಒಂದು ವಂದನಾರ್ಪಣೆ ಮಾಡಿ ಎಲ್ಲರೂ ಊಟಕ್ಕೆ ಹೋಗೋಣ. ದಯವಿಟ್ಟು ನಮ್ಮ ವಿದ್ಯಾರ್ಥಿಗಳು ವಿಶೇಷವಾಗಿ ನಿಮಗೆ ನಾನು ಚಪ್ಪಾಳೆ ತಟ್ಟಿ ನಮ್ಮ ರೈತರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಹೇಳಬೇಕು. ಕೊನೆಯವರೆಗೂ ಬಂದತ್ತವಿಂದನೂ ಕೊನೆಯವರೆಗೂ ವಿದ್ಯಾರ್ಥಿಗಳು ಬಹಳ ಶಿಸ್ತುಬದ್ಧವಾಗಿ ಕೂತಿದ್ದೀರಿ. ನಿಮಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ, ನಮ್ಮ ಎಲ್ಲ ಕನ್ನಡ ಪರ ಹೋರಾಟಗಾರರ ಪರವಾಗಿ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ ಈಗ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯಾರು? ನಮ್ಮ ಅನಿಲ್ ಅಣ್ಣವರು ದಯವಿಟ್ಟು ಬರಬೇಕು. ಮುಂದೆ ಬನ್ನಿ, ಒಂದು ನಿಮಿಷ ಬನ್ನಿ. ಅವನ ನಿರೀಕ್ಷೆ ನೋಡಿ ಕೊನೆಯಲ್ಲಿ ಬಂದವರು ನಮ್ಮ ಇವರು ಇವ್ರು ಹೇಗೆ ಅಂತಂದ್ರೆ ಮಲೈನವರೇ, ನಮ್ಮ ಅನಿಲ್ ಅಣ್ಣ ಅಂತೇಳಿ ಸಮಾಜ ಸೇವಕರು. ಅವರು ರೈತರ ಕಂಡ್ರೆ ಬಹಳ ಪ್ರೀತಿ. ಅವ್ರು ಯಾವುದೇ ವೇದಿಕೆಗೆ ಬರೋದಿಲ್ಲ, ಮತ್ತೆ ಕಾರ್ಯಕ್ರಮ ಮುಗದಿ ಎಲ್ಲ ಹೊಂಟು ಇವರು ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ನಮ್ಮ ಜೊತೆಲಿ ಇರ್ತಾರೆ, ನಮಗೆ ಎಲ್ಲ ಸಹಕಾರ ಮಾಡ್ತಾರೆ. ಇವತ್ತು ನಮ್ಮ ರೈತರುಗಳಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹೇಳ್ಬಾರ್ದು ಅಂತ ಹೇಳ್ತಾರೆ, ಆದ್ರೆ ನಮ್ಮ ಮನಸ್ಸು ಸುಮ್ಮನೆ ಇರೋದಿಲ್ಲ. ಈಗ ನೀವೆಲ್ಲ ಹೋದ್ಮೇಲೆ ನಮಗೆ ಬೈತಾರೆ ಅವರು, ನೀವು ಯಾಕೆ ಹೇಳಿದ್ರಿ, ನಾವು ಮಾಡೋದನ್ನ ನೀವು ಹೇಳ್ಬಾರ್ದು ಅಂತ. ಆದ್ರೂ ನಮ್ಮ ಈಗ ಮಾಡಾದ್ಮೇಲೆ ಹೇಳಿಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಮಗೆ ಮುಜುಗರ. ಹಾಗಾಗಿ ಅನಿಲಣ್ಣ ಅವರಿಗೆ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಒಂದು ಚಪ್ಪಾಳೆ ತಟ್ಟಿ ನಾವು ಸ್ವಾಗತವನ್ನು ಮಾಡಿ, ಈಗ ನಮ್ಮ ಮಲ್ಲಯ್ಯನವರು ಒಂದೆರಡು ಮಾತು ಅಧ್ಯಕ್ಷತೆ ಭಾಷಣವನ್ನು ಮಾಡಿ ಈಗ ನಂತರ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ನಮಸ್ಕಾರ.